ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ,
ಬಾಳೆಹಣ್ಣು ತಗೊಳ್ಳಿ.
ನನ್ನೋರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस बार रखा है, तेरा जिगर इस बार रखा है.
ಭಂಡಾರ ಐತೇನ್ರಿ?
ಪರ್ಸದೈತಿ. ಛೇ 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 ಯವ್ವ, ಏನ್ ಅನಾಹುತ ಆತ್ರಿ ಯವ್ವ. ಆ ಗೌಡ ಆ ಸಿಂಚಿನ ಓಣ ಸಾಕುಲಿ ಸುಚ್ಚಿ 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 ಕೊಂದ. ಪಾಪ ಎಳಿ ಕಂದ ಮನ ಕಾಲಿಲೆ ತುಳಿದು ತುಳಿದು ತುಳಿದ ಕೊಂದ ಗೌಡ ಜೋಕ್ಮಾರ, ಹಳೆ ಜೋಕ್ಮಾರ. ಇದನ್ನೆಲ್ಲ ನಾನ್ ನೋಡಿ ನನ್ನ ಮೈಯಾಗ ಬೆವರು ಇಳಕತ್ತೈತಲ್ಲ ಇವ, ಒಂದ ಸೋನ ನಡಕ ಹುಟ್ಟೈತಿ. ಇದನ್ನ ಯಾರ ಮುಂದರ ಹೇಳಬೇಕು? ಈ ಸುದ್ದಿ ನಾ ಹೇಳಾರ್ದ ಹೋಗೋದೇ ಇಲ್ಲ. ಅಯ್ಯೋ ಬ್ಯಾಡೋ ಮರ್ರಿ, ಅದ ಈ ಸುದ್ದಿ ಅವನವನು ಗೌಡ ಗೊತ್ತಾಗಿ ಮತ್ತ ನಾನು ಹಿಂದಾಗ ರೇಪ್ ಮಾಡಿ ಅವನನ್ನು ಕೊಲ್ಲಬಾರ್ದೋ ಮರ್ರಿ. ಬೇಡ, ನಾನು ಯಾರಿಗೂ ಹೇಳೋದಿಲ್ಲ, ನೀವು ಯಾರಿಗೂ ಹೇಳಕ್ ಹೋಗ್ಬೇಡ್ರ, ನಿಮ್ಮನ್ನು ಬಿಡೋದಲ್ಲ ಮತ್ ಗೌಡ. ಅಲ್ಲ, ಇದೆಲ್ಲ ಸುದ್ದಿ ಹೋಗ್ಲಿ, ನಮ್ಮ ಮುಕುಂದ ಮಾವ ಎಲ್ಲಿ ಹೋಗಿರ್ಬೇಕ, ಯಾವ ಸಂಧ್ಯಾಗ ಹರಗಾಡಕ್ ಹೋಗಿರ್ಬೇಕಂತಿನ ಬೀಳ್ಬೇಕ ಇನ್ನ
ಬಿದ್ದಿರೇನ್ರಿ? ಬಿದ್ದಿರೇನ್ರಿ? ಬಿದ್ದಿರೇನ್ರಿ?
ಬೀಳದೆ ಬರ್ತಾನಪ್ಪ ಅವ.
ಬ್ಯಾನಿ ಆತೇನ್ರಿ?
ಹಾ ಹಾ ಅಲ್ಲ, ಹರೇದ್ ಹುಡುಗಿ ಬಿಂಡ್ಗಿ ತಗೊಂಡ ಹಾಲಿಗೆ ಬರ್ತಾಳ ಖಬರ್ ಸಹಿತ ಐತಿ ಇಲ್ಲ ಏನಂತೀನಲ್ಲ ಮುಕುಂದಗ.
ಬಿಸಿನೀರ್ ಅದಾವೇನ್ರಿ? ಬಿಸಿನೀರ್ ಅದಾವೇನ್ರಿ?
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತು, ಶಾನಿತನ ಬಾಳ ಹೆಚ್ಚಾತು, ಹಿಂದಿನ ಸಿರಿಯ ಮರೆಯಾತು.
ನಡು ನಡುವರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಚಿಲ್ಲರ್ ಅದಾವನ್ರಿ?
ನಡುವರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಜಾತ್ರೆಗೆ ಬಾರ ಪಾತರಗಿತ್ತಿ,
ಬಂದಿನಿ ಬಂದಿನಿ.
ಅಡಿವೆನ ಬೆಳ್ಳಕ್ಕಿ, ದಾವಲ ಮಲಿಕನ ಜಾತ್ರ್ಯಾಗ ಜರ್ತಾರಿ ಸಿರಿಯ ಉಡುವಾಕಿ. ದಾವಲ ಮಲಿಕನ ಜಾತ್ರ್ಯಾಗ ಜರ್ತಾರಿ ಸಿರಿಯ ಉಡುವಾಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಹುಲ್ಯಾಳ ಬೆಳ್ಳಕ್ಕಿ.
ಬಂದಿನಿ ಬಂದಿನಿ
ಜಾತ್ರೆಗೆ ಬಾರ ಪಾತರಗಿತ್ತಿ ಹುಲ್ಯಾಳ ಬೆಳ್ಳಕ್ಕಿ. ಸಿರ್ಗ ಜಾತ್ರ್ಯಾಗ ಜರ್ತಾರಿ ಸೀರೆ ಉಟ್ಟುಕೊಂಡ ಬರುವಾಗಿ. ದರ್ಗ ಜಾತ್ರ್ಯಾಗ ಜರ್ತಾರಿ ಸೀರೆ ಉಟ್ಟುಕೊಂಡ ಬರುವಾಗಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಉಳ್ಳಾಳ ಬೆಳ್ಳಕ್ಕಿ.
ಬಂದಿನು.
ಜಾತ್ರೆಗೆ ಬಾರ ಪಾತರಗಿತ್ತಿ ಅಡವನ ಬೆಳ್ಳಕ್ಕಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕೊಂಡ ಹುಡುಗನೆ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕೊಂಡ ಹುಡುಗನೆ ಹದಗೆಟ್ಟಿ ಪುರ ಬರಗೆಟ್ಟಿ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ದಾರೇದಾಮ ಮದುವೆ ಆದೋ ಆರಾಧೇನ.
ಹೌದು.
ದೇವಾನು ದೇವತೆಗಳು ಒಂದಾಗಲಿಲ್ಲ, ನಾನೇನು ಯಾವ ಲೆಕ್ಕ ದೊಯ್ತಿಸಲು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಚಿನ್ನನ ನಾನು ಕಳ್ಕೊಂಡ ಕುಂತೇನ.
ಆಹಾ. ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಿ ಗೆಳೆಯ. ದೇವರನ್ನು ಬಿಟ್ಟಿಲ್ಲ ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಾಗಲಿಲ್ಲ.
ಹಂಗದಿಯವ
ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಿ ಗೆಳೆಯ. ದೇವರನ್ನು ಬಿಟ್ಟಿಲ್ಲ ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ.
ಹಂಗದಿಯವ ಹಂಗದಿಯವ
ಗೋಕಾಕ್
ಅಭ್ಯಾಸ ಇದೆ ಒಂದು.
ಹಂಗದಿಯವ.
ಆರಾಮದಾಳ, ತಲೆ ಕೆಡಿಸ್ಕೊಳ ಸನ್ನಿ.
ಹಾ ಏಯ್
ಮೊದಲ ನೀ ಯಾರು?
ಚಿನ್ನು ಹುಲ್ಯಾಳ. ಗೋಕಾಕ ಪಾಲ್ಸ ಗೊಡಚಿನ ಮಲ್ಲಕಿ ತಿರುಗಿದು ನೆನಪಿಲ್ಲ.
ಹೊಟ್ಟೆ ಇಲ್ಲ.
ಬೆಳಗಾವ ಕುಂದ ದಂಡ ತಿನ್ನಿಸಿದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ.
ಯಾವಾಗ?
ಕುಡಿಸಿದನೆಲ್ಲ ಹಂಗತೇನಂತ ತಿಳ್ಕೋಬೇಡ ನನ್ನ ಗೆಳತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಹೌದಾ?
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬಾ ತಿರುಗಾಡಿ ಎಳತಿದಿನ, ನಾನ ನಿನ್ನ ಗಂಡಂತ. ಮಂಗಳಾರ ದಿವಸ ಮದುವಾಗಿ ಒಂಟಿದಿ ಹೇಳಕಿ ಏನಂತ.
ಹೋಗಿ ಬರ್ತಮ್ಮ ಬಾ.
ಹೌದಲೆ ಹುಲ್ಲಾಳ ಹೂವ, ನನ್ನ ಮನಸ್ಸಿಗೆ ಕೊಟ್ಟೆಲ್ಲ ನೋವ. ಹೌದಲೆ ಹುಲ್ಲಾಳ ಹೂವ, ನನ್ನ ಮನಸ್ಸಿಗೆ ಕೊಟ್ಟೆಲ್ಲ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿನ್ನೌನ.
ಬಾರಿ ಬಡ್ಕೋತಿ ಬಿಡು, ಬಾರಿ ಬಡ್ಕೋತಿ ಬಿಡು.
ಇನ್ನ ಬಡ್ಕೊಂಡೇ ಇಲ್ಲ ನಾವು ಗೂಟ ಕಡ್ಯಾಕತ್ತನ ಇವ್ರಿ.
ನುಸ್ತೈತನ? ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡುವಲ್ಲೋ ನಿನ್ನೌನ.
ನಮ್ಮ ಹಾಲು ತುಂಬಾರ ನೀವು.
ಯಾಕರ್ರ ಹಸ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರ ಬಂದು ಕೊಟ್ಟಿಲ್ಲೇನ, ಹಿಡಿದಿನ್ನಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಹಳ್ಳ್ಯಾಗ ಹುಲಿ ಹುಟ್ಟಿ, ಕಂಟ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಾಲಾಗ ನೀ ಹುಟ್ಟಿ ಮದರಂಗಿ, ಕಳ್ಳಿ ಸಾಲಾಗ ನೀ ಹುಟ್ಟಿ ಮದರಂಗಿ, ನೀ ಎಂದ ಬರ್ತೀಯ ನನ್ನ ಬೆನ್ನ ಹತ್ತಿ.
ಏಕ ಚಲೋ ಆಗೈತ್ ನೋಡು ಅವನು. ಹಾದೆನಂಗಿಲ್ಲ, ಬೀದನಂಗಿಲ್ಲ, ಹೊಲ ಅನ್ನಂಗಿಲ್ಲ, ತೋಟ ಅನ್ನಂಗಿಲ್ಲ, ಹಂತಿ ಪದ ಎಲ್ಲಿ ಸಿಕ್ಕಲ್ಲ ಚಾಲೂನ ಮಾಡ್ಬಿಡ್ಲು.
ಲೇ ಮದರಂಗಿ, ಹಂತಿ ಪದ ಅಂದ್ರೆ ಏನೇ ತಿಳ್ಕೊಂಡಿನಿ?
ಹಾ ಏನು
ನಮ್ಮಂತ ರೈತರು ಹಂತಿ ಪದ ಹಾಡೋದ್ರಿಂದನ ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಗಳು, ಜನಪದ ಗಾಯಕರು ಎಷ್ಟ ಯಾಕ ಭಜನಾ ಡೊಳ್ಳ ಸಿಕ್ಕಾಪಟ್ಟೆ ಹಾಡ್ಲತ್ತಾರ ಈಗ.
ಏನು? ಹಾ ಹಾ ಹೌದು ಬಿಡದೆಲ್ಲ ಖರೆ.
ಅವರೆಲ್ಲ ನಮ್ಮಂತಾರ ನೋಡೇ ಕಲ್ತಾರ. ನಮ್ಮ ರೈತರ ಹಂತಿ ಪದ ಅಂದ್ರೆ ಏನ್ ತಿಳ್ಕೊಂಡಿನಿ?
ಏಯ್ ಬಾರಿ.
ಹೊಲದಾಗ ಕಾಯಕ ಮಾಡೋ ಹೊತ್ನ್ಯಾಗ ಹಂತಿ ಪದ ಹಾಡ್ಕೋತ ಕೆಲಸ ಮಾಡಿದ್ರ ದನು ಬ್ಯಾಸರ್ಕಿ ಏನೂ ಇರುವುದಿಲ್ಲ.
ಹಾ ಹಾ ಹೌದೌದು, ಏನೂ ಇರಂಗಿಲ್ಲ.
ಅದಕ್ಕ ನಮ್ಮಪ್ಪ ಬಸವಣ್ಣ ಒಂದು ಮುತ್ತಿನಂತ ಮಾತು ಹೇಳ್ಯಾನ, ಕಾಯಕದಾಗ ಕೈಲಾಸ ಕಾಣಿರನ್ನ ಅಂತ.
ಏನಂತ? ಅಯ್ಯಯ್ಯಯ್ಯಯ್ಯಯ್ಯ, ನೀನು ಅಲ್ಲೇ ಅದ್ ಏನಕ್ಕಿರ್ಲಿ, ಅವನವನ ಮದ್ರಂಗಿ ನನ್ಗೋಸ್ಕರ ದಾರಿ ಕಾಯ್ತಿರ್ತಾಳ ಅನ್ನೋದ್ರ ಖಬರ್ ಐತಿಲ್ಲ ನಿನಗ. ಅಲ್ಲ, ನಾ ದಾರಿ ಕಾಯಕತ್ತ ಅನ್ನೋದು ಗೊತ್ತಾಗತ್ತಿಲ್ಲ.
ಅದು ಹೆಂಗ ಮರಿಲಾಕತ್ತೆ ಮದರಂಗಿ?
ಹಾ ಮನಸ್ನ್ಯಾಗ ಏನಂತ?
ನನ್ನ ಮನಸ್ಸಿನ್ಯಾಗ ಮುಸುಕ್ ಹಾಕಿ ಬಿಟ್ಟದಿ. ನಿನ್ನ ನೆನಪಾದ್ರ ಸಾಕ, ನಟ್ಟು ನಡು ರಾತ್ನ್ಯಾಗ ಸಟ್ನ ಎದ್ಕೊಂಡಿರ್ತನ.
ಹೌದಾ?
ಅದಕ್ಕ ಇವತ್ತು ನಸುಕನ್ಯಾಗ ಜಲ್ದಿ ಎದ್ದ ನಮ್ಮ ಜಾಫರ್ ಸಾಹೇಬ್ರಿಗೆ ಹೇಳಿ, ಎಮ್ಮಿ ಹಣಕಾಸು ಮಾಡ ನೀವ, ನಾ ಹಾಲು ಹಿಡ್ಕೊಂಡು ನನ್ನ ಮದರಂಗಿಗೆ ಭೇಟಿ ಆಗ್ಬೇಕು ಅಂತ ಬರ್ರತ್ ಬಂದ ನೀನು.
ಹಾ ಹೇಳಿ. ಹಾ ಹಾ ಬಾ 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 ಬಾರೋ ನನ್ ರಾಜ, ನನ್ನ ಕೋತಂಬ್ರಿ ಬೀಜ. ಹಾಗಾದ್ರ ಮತ್ತೆ ತಡ ಹಾಕೋ ನನ್ನ ನೊರೆಬೆರಿತ ಹಾಲನ್ನ.
ತಗಿ ಮತ್ತ್ಯಾಕ ತಡ ಮಾಡ್ತೀನಿ? ನಿನ್ನ ತೆಂಬಿಗಿ ಮ್ಯಾಗ ಮುಚ್ಚಿದ ಅರಿಬಿನ ಎತ್ತಿ ಹಾಕತನ ನನ್ನ ಮಾಪಿಲೆ ಜಗ್ಗಿ, ನೀ ಚಲ್ಕೋಬೇಡ ಬಗ್ಗಿ, ನಿನ್ನ ಕುಡಿಕ್ಯಾ ಕಮ್ಮಿ ಆಕಾವ ಮಜ್ಗಿ.
ಹಾ ಏಯ್ ಇಲ್ಲಿ ನೋಡ, ನಾನು ಎತ್ತಿ ಹಿಡಿತೀನಪ್ಪಿ. ಎಲ್ಲಾರ ಮಾಪು ತಪ್ಪಿ ಕೆಳಗ್ ಹಾಕಿದೆ ಅಂತ ತಿಳ್ಕೊ, ನಾ ಹಾಕ್ತೇನೆ ಆಮೇಲೆ ಮ್ಯಾಕ ಮ್ಯಾಕ ಹೋಗ್ತೀನಿ ಮಗನ ಪಟ್ನ ಬ್ಯಾಕ.
ಏ ಮದರಂಗಿ, ಅಟ್ಯಾಕ್ ಸಿಟ್ಗೈತಿ. ಮೊದಲಿನ ಮಡಿ ಮೊದಲಿನ ತೆಂಬಿಗೇರಿಯಲ್ಲಿ ತೋರ್ಸ.
ಯಪ್ಪ ನಾವಲ್ಲೋ ಮದರಂಗಿ, ನಿನ್ನ ತೆಂಬಿಕೆ ನೋಡಾಟ ನನಗೊಂದು ನಮೂನಿ ಆಕೈತಿ.
ಯಾಕ? ಹಾ
ಮ್ಯಾಗ ನೋಡಿದ್ರೆ ಬೂತ್ಸ ಬಾಯಿ ಇಟ್ಟ ಐತಿ, ತಳ ನೋಡಿದ್ರ ದಾವಲ ಮಲ್ಲಿಗನ್ ಜಾತ್ರೆಯಾಗ ಹುಗ್ಗಿ ಮಾಡೋ ಗಂಗಾಳ ಆಗೈತಿ.
ಏ
ಮ್ಯಾಗ ಹಾಕುದ ಅಟ್ಟ ಗೊತ್ತಾಕೈತಿ, ಹಿಂದಾಡೆ ಒಳಗ್ ಹೋಗದ್ ಮ್ಯಾಗ ಗೊತ್ತ ಆಗಂಗಿಲ್ಲ ಎಟ್ಟ ಹಾಕಿದ್ರು.
ಏನಂತ? ಮತ್ತ ನಿಂದೇನೋ ಅವನು ನೋಡಿದ್ರ ರಾಣಿ ಸೊಂಡೆ ಅಂತ ಜೋತ್ ಬಿದ್ದಾಗ ಬಿದ್ದೈತಲ್ಲ, ನಿಂದೇರೇನು ಕಡಿಮೆ ಐತದ? ಲೇ ನೀ ಹೆಂಗ ಹಾಕ್ತಿರೋ ಗೊತ್ತಿಲ್ಲ. ಅಲ್ಲಿ ನನ್ನ ಗಿಂಡಿಗೆ ಹೆಸರಿಡಕತ್ತಿಲ್ಲ, ನಿಂದ ಎಷ್ಟರ ಇರ್ಬೇಕಂತ. ಯಾಕ ಬಾಯಿ ಬಂದಾಗ ಹಂಗ ಬಡಿ ಅಂದೇನ ಒಂದು?
ಮದರಂಗಿ, ನನ್ನ ಬಾಯಿ ಬಂದಂಗ ಹೊಡಿತೀಯ?
ಹೌದ್ ಮತ್ತ.
ನಿಮ್ಮ ಅವ್ವನ ಹಾನಿ ಮಾಡಿ ಎಡಕಿನ ಬಾಜು ಎದಿ ಮ್ಯಾಗ ಕೈ ಇಟ್ಕೊಂಡು ಹೇಳು, ನನ್ನ ಬಾಯಿ ಬಂದಾದ್ರ ನೀ ಬದುಕ್ತಿ ಅನ್ನೋ ಗ್ಯಾರಂಟಿ ಐತಿ ಅನ್ನ.
ಏನಂತ? ಹಾ
ನಾ ಹೇಳಿದ ಹಂಗಲ್ಲಲೇ ಹುಚ್ಚಿ.
ಮತ್ತೆ ಹೆಂಗಲೇ?
ನನ್ನ ಹಾಲಿಗೆ ನಿಂದೊಂದು ಸ್ವಲ್ಪ ಹುಳಿ ಹಾಕಿ ಒಂದು ದೊಡ್ಡ ಗಡಿಗ್ಯಾಗ ಹಾಕಿ ನಡಬಾರಕ್ಕೊಂದು ಕಡಗೋಲು ಇಟ್ಟು ಇದ್ರ ಬದ್ರ ಇಬ್ಬರು ಕೂತ್ ನಾಲ್ಕು ಕೈಲೆ ಗಸ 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 ತಿಕ್ಕಿದ್ರ ತಿನ್ನಾಕ ಮಜ್ಗಿನೂ ಅಕ್ಕಾವು, ನೆಕ್ಕಾಕ ತುಪ್ಪು ಅಕ್ಕೈತಿ ಎಣ್ಣೆ.
ಹ್ಮ್ ಹ್ಮ್ ಹಾಕಿ ಇಟ್ಟು ಹಾ ತಿಕ್ಕಿದ್ರ ಏ ಹೇ ಹೇ ಸಾಕ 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 ಸಾಕ, ನೀನ್ ನೆಕ್ಕೋದು ಬೇಡ, ಬಳ ಹಾಕೋದು ಬೇಡ. ಇಲ್ಲಿ ನೀನ್ ತಡ ಮಾಡ್ಕೊಂಡು ನಿಂತಂದ್ರ ನಮ್ಮ ಅಪ್ಪ ನನ್ನ ಕಳಿಸ್ತಾನ ಗ್ಯಾರಂಟಿ ಮಟ್ಟಕ್ಕ. ನೀ ಹಾಕೋದಾಗತ್ತ ಕೊಟ್ಟಕ.
ನೀ ಮಟಕರೆ ಹೋಗು, ಎಲ್ಲರೆ ಹೋಗು, ನಂದು ಯಾವಾಗ ಕೊಡಕಿ ಹಿಂದಿನ ಬಾಕಿ ಹಾಲಿಂದ
ಹಾ ಅಯ್ಯೋ ನನ್ ರಜೆ ಕೊಡ್ತೀನಿಲ್ಲ ಬಾಕಿ,
ಏನು ಕೊಡ್ತೀಯ ಮೇಕಿ?
ಇಸ್ ಕೊಡ್ತೀನ ಜಾಕಿ.
ಹಿಂಗ ಮಾಡಿ ಎಸ್ ಮಂದಿನ ಹೆಣ ಎತ್ತಿದಿ ಅವ್ವ.
ಏ
ಗೊಂಜಾಳ ಅದಾವೇನ್ರಿ?
ಇಲ್ಲ ಚಾರ್ಜಿದಾವ ಬೇಕನ?
ಹೊಡಿ ಒಂದು ಗಜ್ಜ.
ನಾವ್ ಅಲ್ಲಿಪ್ಪ ಈಗ ಮಂದಿ ಭಾಳ ಐತಿ,
ಏ ಹೊಡೆದ ಬಿಡೋಣ.
ಗುಳಿಗೆ ಅದಾವನ್ರಿ?
ಎಟ್ಟು ಮಂದಿನ ಹೆಣ ಎತ್ತಿ ಅತನ.
ಏ ಹಂಗ್ಯಾಕ ಮರ?
ಲೇ ಮದರಂಗಿ, ನೀ ಕಿಸ್ ಕೊಡ್ತಾನ ನಾಂಟೆ.
ಹಾ
ನಾಟಕ ನೋಡಿದ್ರ ಆಗಬೇಕು ಖುಷಿ, ಹೊಲಕ್ಕೆ ನೀರ್ ಹಾಸಿದ್ರ ಆಗಬೇಕು ಹಸಿ,
ಹಾ,
ಹೌದೌದೌದು
ಬೀರ್ ಕುಡಿದ್ರ ಆಗಬೇಕು ಖುಷಿ, ನಿನ್ನ ನೋಡಾಂಟೆ ಒಮ್ಮಿದ ಒಮ್ಮೆಲೆ ಏರ್ಲಾಕತ್ತೈತೆ ನಿಶಿ.
ಹೌದಾ?
ಎಷ್ಟ್ ಹೊಲಸದಿರಿ?
ನಾನ್ ಕೈ ಇಲ್ಲೋ ಮರ್ರ ಅವನ ಇರ್ತ
ಈಗ ಜಳಕ ಮಾಡಿ ಬಂದ ನೀವು ಮರ.
ಏರ್ಪಿನ್ ಅದಾವೇನ್ರಿ?
ಇಲ್ಲ ಕೂದ್ಲಾಪಿನ ತಗೊಂಡ್ಬರ್ತಾನ ಹಿಂದಾಡೆ ನಮ್ಮ ಅಂತಮ್ಮ ದಾನಲ್ಲಿ ಒಳಗ.
ಬಾಬಾ. ಇಷ್ಟ ಯಾವಾಗ ಹೇಳಕತ್ತೆ ಅಂದ್ಮೇಲೆ ನನಗೂ ನಿನ್ ಮೇಲೆ ಮನಸ್ಸು ಭಾಳ ಆಗಿತ್ತು. ಬಾರೋ ಮುದ್ದಿನ ರಜಾ ಮತ್ತೆ ತಡ ಇದ ಖುಷಿಯಾಗ ಹೊಡೆ ಗಿಚ್ಚ ಗಿಲ್ಗಿಲಿ.
ಮತ್ತ್ಯಾಕ ತಡ ಯವಸ?
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಭಾವಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಭಾವಮ್ಮೆ ಕನಕ.
ಗೊಂಜಾಳ ಅದಾವೇನ್ರಿ?
ಅರೆ ಗಿಚ್ಚ ಗಿಲಿಗಿಲಿ.
ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾಬಮ್ಮೆ ಕನಕ.
ನೀ ಮೊದಲ ಜವಾರಿ ನನಗ ಬಂದರ ಬಾಮುಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ನೀ ಮೊದಲ ಜವಾರಿ ನನಗ ಬಂದರ ಬಾಮುಮ್ಮಿ ಕನಕ. ನೀ ಮೊದಲ ಜವಾರಿ ನನಗ ಬಂದರ ಬಾಮುಮ್ಮಿ ಕನಕ. ಹುಡುಗಿ ತಿಳಿಬೇಕ ನೀ ಹುಳಕ ಬಂದ ನಿಂತಿದ್ದೀನಿ ಕನಕ. ತುಣದ ತುಣಿಯತಿ ಟುಣು ಟುಣುಕ ಬಂದ ನಿಂತಿದ್ದೀನಿ ಕನಕ. ಹುಡುಗಿ ತಿಳಿಬೇಕ ನೀ ಹುಳಕ ಬಂದ ನಿಂತಿದ್ದೀನಿ ಕನಕ. ತುಣದ ತುಣಿಯತಿ ಟುಣು ಟುಣುಕ ಬಂದ ನಿಂತಿದ್ದೀನಿ ಕನಕ. ಕೂದಲ ಬಂಡಿ ಮೊಳಕಾಲ ತನಕ, ಕೂದಲ ಬಂಡಿ ಮೊಳಕಾಲ ತನಕ, ಕಣ್ಣ ಹೊಡೆದಲ್ಲಿ ಕಾಣದಿಯಾಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ ಬಂದರ ಬಾವೊಮ್ಮೆ ಕನಕ. ನೀ ಮೊದಲ ಜವಾರಿ ನನಗ ಬಂದರ ಬಾವೊಮ್ಮೆ ಕನಕ.
ಹೊಡಿಯೋ.
ನೇ ಕಾಣತಿಯ ನೈಸ ಹುಡುಗಿ ಕೊಡಬಾರ ಕಿಸ್ಸ, ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ್ಸ. ನೇ ಕಾಣತಿಯ ನೈಸ ಹುಡುಗಿ ಕೊಡಬಾರ ಕಿಸ್ಸ, ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ್ಸ.
ಹೌದಾ?
ರತಿತನಕ್ಕಿಂತ ಕಾಣತಿ ನೈಸ, ರತಿತನಕ್ಕಿಂತ ಕಾಣತಿ ನೈಸ, ಕುಂದ್ರು ನಿಂತ್ರು ನಿನ್ನದ ಜಾಸ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ ಬಂದರ ಬಾವೊಮ್ಮೆ ಕನಕ. ಲಲ ಲಲ
ಸಾಕಿಳಸ ಸಾಕಿಳಸ.
ಇಳಿಸಿದ ಬಾಳತ್ತಾತ
ಇಳಿಸಿ ಬಳತ್ತಪ್ಪ ಮದರಂಗಿ.
ಹೇಳಲ್ಲ ಮಾವು.
ಆ ನಮ್ಮ ಶ್ರೀಮಂತ ರಾಮಣ್ಣರ ಪರಿಸ್ಥಿತಿ ನೋಡಿ ನನಗೆ ಭಾಳ ದುಃಖ ಅಲ್ಲ ಐತಿ.
ಹೌದ್ ನೋಡ, ಪಾಪ ಆ ಸಿಂಚಿನ ಅವ್ರನ್ನ ಕೊಲೆ ಮಾಡ್ಬಾರ್ದಾಗಿತ್ತು ನೋಡು.
ಏ ಯಾರ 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 ಯಾ ಮಗ ಹೇಳ.
ಏಯ್ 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 ಅಲ್ಲ, ಯಾರಂದ್ರ ಅಲ್ಲ, ಅವನವನು ಕೊಲೆ ಆಗಿಳ ಅಂತ ಇಡೀ ಊರಿಗೆ ಗೊತ್ತೈತಿ. ಆ ಕೊಲೆ ಮಾಡಿದ ವ್ಯಕ್ತಿ ನಾ ಇನ್ ನೋಡಕ್ ಹೋಗಿದ್ನೇನ?
ಇಲ್ಲ ನಿನ್ನ ಅವನು ಮತ್ತೆ ನೀನೇ ಹೇಳಿದಲ್ಲ ಅದನ್ನ ಚುಂಚನ ಅವ್ರ ಕೊಲೆ ಮಾಡಬಾರ್ದಾಗಿತ್ತು ಯವ್ವ ಅದು. ನಾ ಎಲ್ಲಿ ನೋಡಿದೆ ಏನೋ ಹೇಳ್ತಾ ಅಂತ ನಾ ತಿಳ್ಕೊಂಡಿನಿ.
ಇಲ್ಲೋ ಮರ, ನೋಡಿಲ್ಲ ನಾನು ದೇವ್ರನಿಗೂ.
ಆದ್ರೂ ಇಂಥ ಪರಿಸ್ಥಿತಿ ಪಾಪ ಅವ್ರಿಗೆ ಬರಬಾರ್ದಾಗಿತ್ತಳ.
ನೋಡ, ಇಂದಲ್ಲ ನ್ಯಾಯಕ್ಕ ನ್ಯಾಯ ಸಿಕ್ಕೇ ಸಿಗ್ತತಿ. ಯಾಕೆ ಚಿಂತೆ ಮಾಡ್ತಿ? ಅವನವನು ಯಾವ ಕೊಂದನಲ್ಲ ಗೌಡ, ಅವನ ಸೆಗೆ ಬಡಿದ ಅವನವನು ನೋಡಕತ್ತೆ ಹೆಂಗಾಗತ್ತ, ಮಣ್ಣು ಮುಗ್ಸೆ ಬಿಡ್ತಾನಂತ ಹೀರೋ ಬಂದು.
ನೀ ಹೇಳೋದು ಒಂದು ಮಾತು ಕರೆನೇ ಐತಿ. ಬಡವರ ಬಂದು ಶ್ರೀಮಂತರವರು ನಮ್ಮಂಥ ಬಡವ್ರಿಗೆ ದಾರಿ ತೋರಿಸಿದ ನಂದಾದೀಪದ ದೇವರವರು.
ಹೌದು ಮತ್ತ
ಅಂತಾರೆ ಕೆಟ್ಟದಾಗ ಯಾ ದೇವ್ರು ಬಿಡ್ತಾನ?
ಬಿಡೋದೇ ಇಲ್ಲ.
ಆಗದಾಗಲ್ಲ ನಡಿ ಮಾದಾಪನ ಜಾತ್ರೆ ಇದು, ದಾವಲ್ ಮಲಿಕನ ಜಾತ್ರೆ ಐತಿ ಇದು.
ಹಂಗಾಗ್ಲಿ ಬಾ ಮಾವ, ಹಂಗಾದ್ರ ಹೋಗೋಣ.
ಹೋಗೇ ಬಿಡ್ ನಾನು.
ಇನ್ನೊಂದು ಹೋಗದ ಹೋಗೋಣಲ್ಲ, ಯಾಕ ಮೂಡ ಬರೋಲ್ದು.
ಹಾ ಅದ ನಾನು ಮತ್ತ ನನಗೂ ಅದ ಚಿಂತೆ ಇತ್ತು ನೋಡ.
ಅಲ್ಲ, ಇದ್ದದೆಲ್ಲ ಧೂಳು ಒಳಗೆ ಸೇರ್ಕೊಂಡಿದ್ದ, ಡ್ಯಾನ್ಸ್ ಮಾಡಕ ಬರೋಲ್ದು.
ಇಲ್ಲ ಧೂಳಾಟ ಸೇರ್ಕೋತೈತಿ ಹೇಳ, ಬೇಡ ಏನ್ ಸೇರಂಗಿಲ್ಲ, ತಲೆ ಕೆಡಿಸ್ಕೋಬೇಡ.
ಇಲ್ಲ ಇಲ್ಲ, ಅಲ್ಲ ಸೇರ್ಕೊಂತಂದ್ರ ಅವನವ್ನ ಕಂಟಿನ ತಗೊಂಬರ್ರ, ನನಗೆ ವಯಸ್ಸು ಕುಡ್ರಿ ಮಗ.
ಹೋತ ನೋಡಿ ತಟಾಸಕ್ಕೆ ಹೇಳ್ತಾಳ ಅವ್ರಿಗೆ ಕಮಿಟಿ ಅವ್ರಿಗೆ.
ಹೋ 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 ಆ ಲಾ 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 ಚಿಲ್ಲಾರ ಮಾರಿಪಿಗರ ಏನೈತಿ ನಿನ್ನ ನಜರ, ಹುಲ್ಲಾರ ಮಾರಿಪಿಗರ ಏನೈತಿ ನಿನ್ನ ನಜರ. ಜಾಕಿ ಲೆಗಿಟ್ಟುಗೋರ
ಏನದು?
ಗಿಂಡಿ ಕನಲ ಅನಸ್ತಾರ ಈ ಶಿರಹಟ್ಟಿ ಹುಡುಗೂರ ನನಗಿಂಡಿಗೆ ಕಲ್ಲ ಬಗಿತಾರ.
ಯಾರವ ಯಾರ?
ಹುಲ್ಲಾರ ಮಾರಿಪಿಗರ ಏನೈತಿ ನಿನ್ನ ನಜರ, ಜಾಕಿ ಲೆಗಿಟ್ಟುಗೋರ ಗಿಂಡಿ ಕನಲ ಅನಸ್ತಾರ ಈ ಶಿರಹಟ್ಟಿ ಹುಡುಗೂರ ಗಿಂಡಿಗೆ ಕಲ್ಲ ಬಗಿತಾರ. ಸುತ್ತು ಸುತ್ತು ಬಂದೈತಿ ನನ್ನ ಜೀವ, ನೀ ಮಾಡತಿ.
ನನಗ ವಯ್ಯಾರ. ಹೂವ ಬಂಡಿ ಹಂಗ ಬೀದಿ ನನಗ ನಾಟಕ ನಡೆಸೀದಿ. ಹೇ ಜೋಡಿ ಚಿತ್ತ ಜೋಡಿ ನೀ ನನ್ನ ಬಂಗಾರಿ. ಜಾಕಿ ಇಲೆಗಿಟ್ಟುಗೋರ
ಏ ಏ ಮತ್ತೇನದು?
ಗಿಂಡಿ ಕನಲ ಅನಸ್ತಾರ.
ಇವನು
ಈ ನಾಟಕ ಹುಡುಗೂರ
ನೋಡೋಣ.
ನಿನ್ನ ಜೋಡಿ ಕಬಡ್ಡಿ ಆಡತಾರ. ಉಳ್ಳಾರ ಮಾರಿಬಿಗರ ನೀನ ಇದಿ ನಿನ್ನ ನಗರ ಜ್ವಾಕಿ ಇಲೆಗಿಟ್ಟುಗೋರ ಗಿಂಡಿ ಕನಲ ಅನಸ್ತಾರ. ಈ ನಾಟಕ ಹುಡುಗೂರ ಎಂದಿಗೆ ಕಲ್ಲ ಬಗಿದಾರ. ಲಲ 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 ಲ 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 ಲ.
ಮುಕುಂದ್ ಮಾವ.
ನಡಿ ಮದ್ರಂಗಿ ಪಾಟ್ನ ಹೋಗಿ ಹಾಲು ಕಾಸುನು, ಹಾಲು ಹೊಡಿತಾವಿಲ್ಲಾರ.
ಬಾರೋ ಮರ, ಹೊಡಿತಾವ.
ಬ್ಯಾಸ್ಗಿಲ್ಲ, ಬಿಸಿಲು ಬಾಳತಿ, ಹಾಲು ಹೊಡೆದವ್ರು ವೇಸ್ಟ್ ಆಕಾವು.
ಬಟ್ ಹಾಕಿದ್ರಟ್ಟ ಹೊಡಿತಾವ, ಬಟ್ ಹಾಕ್ಲಿಕ್ಕೆ ಹೊಡಂಗಿಲ್ಲ.
ನಾ ಬಟ್ ಹಾಕಿ ತಗೊಂಬಂದಿರ್ತೀನಿ, ಹಿಂಡೋದ್ ನಾ ಬಟ್ ಹಾಕಿ ಇರ್ತೀನಿ.
ಈಗ ಹೆಂಗ?